ಕಾರವಾರದ ಟ್ಯಾಗೋರ್ ಕಡಲ ತೀರದಲ್ಲಿ ಮೀನುಗಾರರ ಗುಡಿಸಲು ತೆರವಿಗೆ ಮುಂದಾದ ಅಧಿಕಾರಿಗಳನ್ನು ಮೀನುಗಾರರು ತಡೆಯೊಡ್ಡಿದ ಘಟನೆ ನಡೆದಿದೆ.
ಕಾರವಾರದ ಟ್ಯಾಗೋರ್ ಕಡಲ ತೀರದಲ್ಲಿದ್ದ ಆರು ಗುಡಿಸಲುಗಳ ತೆರವಿಗೆ ತಾಲೂಕಾಡಳಿತ ನೋಟಿಸ್ ನೀಡಿತ್ತು. ಆದರೂ ಗುಡಿಸಲು ತೆರವು ಮಾಡದ ಕಾರಣ ಬುಧವಾರ ಬೆಳಿಗ್ಗೆ ಪೊಲೀಸರ ಬಿಗಿ ಬಂದೋಬಸ್ತ್ ಮೂಲಕ ಗುಡಿಸಲುಗಳ ತೆರವಿಗೆ ಅಧಿಕಾರಿಗಳು ಮುಂದಾಗಿದ್ದರು. ಆದರೆ ಮೀನುಗಾರರು ಅಧಿಕಾರಿಗಳ ತೆರವು ಕಾರ್ಯಾಚರಣೆಗೆ ಅಡ್ಡಿಯನ್ನುಂಟು ಮಾಡಿದ್ದು, ಕಾರ್ಯಾಚರಣೆ ಮುಂದುವರಿಸಲು ಬಿಟ್ಟಿಲ್ಲ. ಸ್ಥಳಕ್ಕೆ ಜಿಲ್ಲಾ ಮೀನು ಮಾರಾಟಗಾರರ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಭೇಟಿ ನೀಡಿ ತೆರವು ಮಾಡದಂತೆ ಅಧಿಕಾರಿಗಳನ್ನು ತಡೆದರು.
ಹೌದು, ಒಂದು ಶೌಚಾಲಯ ಇಲ್ಲ ಅಲ್ಲಿ. ಪ್ರವಾಸೋದ್ಯಮ ಮಾಡ್ತಾರೆ ನೀವು ಅಲ್ಲಿ. ಇಲ್ಲಿ ಬಂದು ಎಲ್ಲ ಮಾಡುದು. ಜನ ಅಭಿವೃದ್ಧಿ ಕಾರವಾರದಲ್ಲಿ ಹೇಳೋದು.
ಇಲ್ಲ, ದಾರಿ ಮೇಲೆ ಇಡಬೇಕು ಬಲೆ. ಏ, ದಾರಿ ಮೇಲೆ ಇಡಬೇಕು ಬಲೆ. ವಾಸ್ತವ ಜೊತೆಗೆ ನಾನು ಹೇಳ್ತೇಲ್ಲ, ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಅದಕ್ಕೆ.
Canara Plus News, Karwar.